ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಏನಂತ ಹೇಳಿದರೆ, ತುಂಬ ಜನರಿಗೆ ಹಣದ ಸಮಸ್ಯೆ ಇರ್ತದೆ. ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ, ಹಣವನ್ನು ಬೇರೆಯವರಿಗೆ ಕೊಟ್ಟಿರ್ತಾರೆ, ಆದರೆ ಅದು ಹಣ ವಾಪಸ್ ಬರುವುದಿಲ್ಲ. ಕೆಲವರಿಗೆ ಸಾಲ ಕೂಡ ತುಂಬ ಜಾಸ್ತಿ ಆಗಿರ್ತದೆ. ಕೆಲವರು ಎಷ್ಟು ದುಡಿದ್ರು, ಬೆಳಿಗ್ಗೆ ಸಾಯಂಕಾಲ ಕಷ್ಟಪಟ್ಟು ದುಡಿದ್ರೂ ಕೂಡ ತಿಂಗಳ ಕೊನೆಯಲ್ಲಿ ಅವರ ಹತ್ರ ಹಣನೇ ಉಳಿದಿಲ್ಲ. ಈ ಥರ ಸಮಸ್ಯೆ ಯಾರಿಗೆಲ್ಲ ಉಂಟು ನೋಡಿ, ಯಾರಿಗೆ ಹಣ ಕೈಯಲ್ಲಿ ಉಳಿದಿಲ್ಲ ಅವರು. ಎರಡನೇದು, ಯಾರಾದರೂ ಯಾರಿಗಾದರೂ ಹಣ ಕೊಟ್ಟು ಹಣ ವಾಪಸ್ ಬರೋದಿಲ್ಲ ಅಂತ ಹೇಳ್ಕೊಂಡಿರ್ತಾರೆ ನೋಡಿ, ಅಂಥವರಿಗೆ. ಮೂರನೇದು ಏನಂತ ಹೇಳಿದರೆ, ಸಾಲ ಜಾಸ್ತಿ ಆಗಿದೆ ಅಂತ ಹೇಳ್ಕೊಂಡಾದವರು ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ನಾನು ಹೇಳುವ ತಂತ್ರವನ್ನು ನೀವು ಪ್ರತಿ ಬುಧವಾರ ಬುಧವಾರ ಮಾಡಬೇಕು, ಆಯಿತಾ? ನಾಳೆಯಿಂದಲೇ ಸ್ಟಾರ್ಟ್ ಮಾಡಿ ಪ್ರತಿ ಬುಧವಾರ ಬುಧವಾರ ಈ ತಂತ್ರವನ್ನು ಮಾಡಿದರೆ ನಿಮ್ಮ ಕೈಯಲ್ಲಿ ಹಣ ನಿಲ್ಲೋದಿಲ್ಲ ಅಂತ ಹೇಳ್ಕೊಂಡಾದರೆ, ಅಥವಾ ಬೇರೆಯವರಿಗೆ ಹಣ ಕೊಟ್ಟಿದ್ದು ವಾಪಸ್ ಬಂದಿಲ್ಲ ಅಂತ ಹೇಳ್ಕೊಂಡಾದರೆ, ಅಥವಾ ಸಾಲದ ಸಮಸ್ಯೆ ಜಾಸ್ತಿ ಆಗಿದೆ ಅಂತ ಹೇಳಿದರೆ ಹಂಡ್ರೆಡ್ ಪರ್ಸೆಂಟ್ ಇದು ಸರಿ ಆಗ್ತದೆ. ಅದಕ್ಕೆ ನೀವೇನು ಮಾಡಬೇಕು ಅಂತ ಹೇಳಿದರೆ, ಸೊ ಇದು ಬುಧವಾರ ದಿವಸ ಸಾಯಂಕಾಲದ ಸಮಯದಲ್ಲಿ, ನಾನು ಇವಾಗ ಒಂದು ಹೇಳ್ತೇನೆ ನೋಡಿ, ತಂತ್ರ ಹೇಳಿಕೊಡ್ತೇನೆ. ಬುಧವಾರ ದಿವಸ ಸಾಯಂಕಾಲದ ಸಮಯದಲ್ಲಿ ಮಾಡಬೇಕು. ಇದನ್ನು ಮನೆ ಮಂದಿ ಇರುವಾಗ ಎಲ್ಲ ಕೂಡ ಮಾಡಬಹುದು, ಅಂದರೆ ಎಲ್ಲ ಮನೆಯವರು ಇರುವಾಗ ಕೂಡ ಮಾಡ್ಬೋದು. ಇಲ್ಲ ಅಂತ ಹೇಳಿದರೆ ನಿಮ್ಮ ಮನೇಲಿ ಯಾರೂ ಇಲ್ಲ, ನೀವು ಮಾತ್ರ ಇದ್ದೀರಾ ಅಂತ ಹೇಳ್ಕೊಂಡಾದರೆ ಅದು ಕೂಡ ಪರವಾಗಿಲ್ಲ. ಯಾಕಂತ ಹೇಳಿದರೆ ಗಂಡಸರು ಕೆಲವರು ಹೊರಗಡೆ ಹೋದರೆ ಕೆಲಸದಿಂದ ಬರುವಾಗ ಲೇಟ್ ಆಗ್ತದೆ. ಆ ಕಾರಣಕ್ಕೆ ನೀವು ಯಾವ ಸಮಯದಲ್ಲಿ ಮಾಡಿ ಅಂದರೆ ಸೂರ್ಯ ಅಸ್ತ ಆದ ನಂತರ, ಆಯಿತಾ? ನಿಮಗೆ ಗೊತ್ತಾಗ್ತದಲ್ವ ಸೂರ್ಯ ಅಸ್ತ ಆಗಿದೆ ಅಂತ ಹೇಳ್ಕೊಂಡು. ಇವಾಗ ಬೇಗನೆ ಕತ್ಲಾಗ್ತದೆ, ಮತ್ತು ಮೋಡ ಕೂಡ ಇರುವುದರಿಂದ, ಈಗ ಸ್ವಲ್ಪ ಮಳೆ ಎಲ್ಲ ಬರ್ತಾ ಉಂಟಲ್ಲ, ಆ ಕಾರಣದಿಂದ ಮೋಡ ಕೂಡ ಇರುವುದರಿಂದ ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ನೀವೇನು ಮಾಡಿ ಅಂತ ಹೇಳಿದ್ರೆ, ಕ್ಯಾಲೆಂಡರಲ್ಲಿ ಒಂದು ಸಲ ನೋಡಿ ಸೂರ್ಯಾಸ್ತ ಯಾವಾಗ ಅಂತ ಹೇಳ್ಕೊಂಡು ನೋಡ್ಕೊಳ್ಳಿ. ಪ್ರತಿಯೊಂದು ಕ್ಯಾಲೆಂಡರಲ್ಲಿ ಕೂಡ ಸೂರ್ಯ ಉದಯ ಸೂರ್ಯಾಸ್ತ ಅಂತ ಹೇಳ್ಕೊಂಡು ಇರ್ತದೆ. ಸೂರ್ಯ ಅಸ್ತ ಆದ ನಂತರ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಮಾಮೂಲಿ ದೀಪ ಹಚ್ತೀರ ನೋಡಿ ದೇವರಿಗೆ, ದೀಪ ಹಚ್ಚುವ ಸಮಯದಲ್ಲಿ ಈ ತಂತ್ರವನ್ನು ಮಾಡಬೇಕು. ನೀವು ಫಸ್ಟು ಏನು ಮಾಡಬೇಕು ಅಂತ ಹೇಳಿದರೆ, ಈ ತಂತ್ರವನ್ನು ಮಾಡುವುದಕ್ಕಿಂತ ಮುಂಚೆ ನಿಮ್ಮ ಮನೆಯ ಹೊಸ್ತಿಲಲ್ಲಿ, ನಿಮ್ಮ ಮನೆಯ ಹೊಸ್ತಿಲ ಬಳಿ ಹೋಗಿ ಉಂಟಲ್ಲ, ಎರಡು ದೀಪವನ್ನು ಇಡಬೇಕು, ಆಯಿತಾ? ಮಣ್ಣಿನ ದೀಪ ತುಂಬ ಶ್ರೇಷ್ಠ, ಆಯಿತಾ? ಮಣ್ಣಿನ ದೀಪ ಇಟ್ಟರೆ ಉತ್ತಮ. ನೀವೇನು ಮಾಡಿ ಅಂತ ಹೇಳಿದರೆ, ಹೊಸ್ತಿಲ ಆ ಕಡೆ ಒಂದು ದೀಪ, ಈ ಕಡೆ ಒಂದು ದೀಪ, ಪ್ರತಿ ಬುಧವಾರ ಬುಧವಾರ ತುಪ್ಪದ ದೀಪವನ್ನು ಇಡಿ. ಮತ್ತು ಆ ಬತ್ತಿ ಕೂಡ ಹಾಗೆ, ಉದ್ದ ಬತ್ತಿ ಇಡುವುದು ಬೇಡ, ಮತ್ತೊಂದು ಬತ್ತಿ ಬರ್ತದೆ ನೋಡಿ, ಆ ಥರದ್ದು ಬತ್ತಿ ಇಟ್ಟರೆ ಉತ್ತಮ. ದೀಪ ಇಟ್ಟ ಆದ ನಂತರ ಏನು ಮಾಡಬೇಕು ಅಂತ ಹೇಳಿದರೆ, ಮನೆ ಒಳಗೆ ಬಂದ ನಂತರ ಮನೆಗೆ ಬಂದು ದೇವರ ಕೋಣೆಯಲ್ಲಿ ಏನು ಮಾಡಬೇಕು ಅಂತ ಹೇಳ್ಕೊಂಡು ನಾನೀಗ ತೋರಿಸಿ ಕೊಡ್ತೇನೆ ನಿಮಗೆ. ನೋಡಿ, ನಾನು ಇಲ್ಲಿ ಒಂದು ಮಣ್ಣಿನ ಹಣತೆ ತಗೊಂಡಿದ್ದೇನೆ. ಯಾರೋ ಹೇಳಿದರು ಏನಂತ ಹೇಳಿದರೆ, ದೇವರ ಮನೆಯಲ್ಲಿ ಮಣ್ಣಿನ ಹಣತೆ ಹಚ್ಚಬಾರ್ದು ಅಂತ ಹೇಳ್ಕೊಂಡು. ಅದೆಲ್ಲ ಸುಳ್ಳು, ಆಯಿತಾ? ದೇವರ ಮನೆಯಲ್ಲಿ ಮಣ್ಣಿನ ಹಣತೆ ಹಚ್ಚಬಾರ್ದು ಅಂತ ಹೇಳ್ಕೊಂಡು ಎಲ್ಲಿ ಕೂಡ ಬರ್ದಿಲ್ಲ. ಹಿಂದಿನ ಕಾಲದವರುಂಟಲ್ಲ, ಅಂದರೆ ನೀವು ಹಿಂದಿನ ಕಾಲದ ರಾಜರ ಕಾಲದಲ್ಲೆಲ್ಲ ಹೋಗಿ ಎಲ್ಲರ ಮನೆಯಲ್ಲಿ ಕೂಡ ಮಣ್ಣಿನ ದೀಪವನ್ನೇ ಇಡ್ತಾ ಇದ್ರು. ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಮಣ್ಣಿನ ಹಣತೆಯಿಂದನೇ ದೀಪ ಹಚ್ತಾ ಇದ್ರು. ಅದ್ರ ನಂತರ ಏನಾಯ್ತು ಅಂತ ಹೇಳಿದರೆ, ಅದ್ರ ನಂತರ ಜನರು ಏನು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಹಿತ್ತಾಳೆದು ದೀಪ ಹಚ್ಚಲಿಕ್ಕೆ ಸ್ಟಾರ್ಟ್ ಮಾಡಿದರು. ಮತ್ತು ಅದರ ನಂತರ ದೀಪ, ಬೆಳ್ಳಿ ದೀಪ ಹಚ್ಚಲಿಕ್ಕೆ ಸ್ಟಾರ್ಟ್ ಮಾಡಿದರು. ಆದರೆ ಎಲ್ಲದಕ್ಕಿಂತ ಶ್ರೇಷ್ಠ ಹಿಂದಿನ ಕಾಲದಲ್ಲಿ, ತುಂಬ ನೀವು ಹಿಂದೆ ಕಾಲಕ್ಕೆ ಹೋಗಿ ಅವರು ಮಣ್ಣಿನ ದೀಪವನ್ನೇ ಹಚ್ತಿದ್ರು.
ದೇವರ ಮನೆಯಲ್ಲಿ ಮಣ್ಣಿನ ಹ ದೀಪ ಹಚ್ಚಬಾರ್ದು ಅಂತ ಹೇಳ್ಕೊಂಡು ಎಲ್ಲಿ ಕೂಡ ಬರ್ದಿಲ್ಲ, ಆಯಿತಾ? ಎಲ್ಲಾದರೂ ಬರ್ದಿದ್ರೆ ನನಗೆ ಒಂದು ಕಮೆಂಟ್ ಮಾಡಿ, ಅದು ಬರ್ದಿರುವುದನ್ನು ಕೂಡ ಪಿನ್ ಮಾಡಿ ತೋರಿಸಿ ನನಗೆ, ದೇವರ ಮನೆಯಲ್ಲಿ ಮಣ್ಣಿನ ದೀಪ ಹಚ್ಚಬಾರ್ದು ಅಂತ ಹೇಳ್ಕೊಂಡು. ಮಣ್ಣಿನ ದೀಪ ಹಚ್ಚಿದ್ರುಂಟಲ್ಲ ತುಂಬ ಒಳ್ಳೆಯದು. ಮತ್ತು ಒಬ್ಬರಿಗೆ ಕೆಲಸ ಕೂಡ, ಒಬ್ಬರಿಗೆ ಊಟ ಕೂಡ ನೀವು ಕೊಟ್ಟ ಹಾಗೆ ಆಗ್ತದೆ. ಮಣ್ಣಿನ ದೀಪ ಈ ಹಣತೆಯನ್ನು ಮಾಡ್ತಾರೆ ನೋಡಿ, ಅವರ ಕಷ್ಟಕ್ಕೂ ನೀವು ಸ್ಪಂದಿಸಿದ ಹಾಗೆ ಆಗ್ತದೆ. ಆ ಕಾರಣದಿಂದ ಮಣ್ಣಿನ ದೀಪವನ್ನೇ ಹಚ್ಚಿ. ನಿಮ್ಮ ಹತ್ರ ಬೆಳ್ಳಿ ದೀಪ ಇದ್ರೂ ಕೂಡ ಮಣ್ಣಿನ ದೀಪ ಹಚ್ಚಿ. ಏನು ಮಾಡಬೇಕು ಅಂತ ಹೇಳಿದ್ರೆ, ಬುಧವಾರದ ಸಾಯಂಕಾಲ, ಆಯಿತಾ, ಬುಧವಾರ ದಿವಸ ಸಾಯಂಕಾಲ, ಪ್ರತಿ ಬುಧವಾರ ಬುಧವಾರ ಮತ್ತೆ ಕಮೆಂಟ್ ಮಾಡ್ತಾರೆ ಒಂದು ಬುಧವಾರ ಮಾಡಿದರೆ ಸಾಕಂತ. ನಿಮಗೆ ಒಂದು ಬುಧವಾರದಲ್ಲಿ ನಿಮಗೆ ಪರಿಹಾರ ಸಿಕ್ಕಿದ್ರೆ ಉಂಟಲ್ಲ, ಒಂದೇ ಬುಧವಾರ ಮಾಡಿದರೆ ಸಾಕಾಗ್ತದೆ. ನಿಮಗೆ ಸಿಗಲಿಲ್ಲ, ಈಗ ಹಣಕಾಸಿನ ಸಮಸ್ಯೆ ಇರ್ತಂದರೆ, ಅಂದರೆ ತುಂಬ ಜನರಿಗೆ ಏನಾಗುತ್ತೆ ಅಂತ ಹೇಳಿದರೆ, ದುಡ್ದಿದ್ದು ಹಣ ಕೈಯಲ್ಲಿ ನಿಲ್ಲುವುದಿಲ್ಲ ಅಂತ ಹೇಳ್ಕೊಂಡು ಆಗ್ತಾರೆ ನೋಡಿ. ಅವರು ಪ್ರತಿ ಬುಧವಾರ ಬುಧವಾರ ಬುಧವನ ಆಶೀರ್ವಾದ ಇರಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ? ಬುಧನ ಆಶೀರ್ವಾದ ಇದ್ದರೆ ನಿಮ್ಮ ಹತ್ರ ಹಣಕಾಸಿನ ಸಮಸ್ಯೆ ತೊಂದರೆ ಎಲ್ಲ ಹೋಗ್ತದೆ ಅಂತ. ಆ ಕಾರಣಕ್ಕೆ ಪ್ರತಿ ಬುಧವಾರ ಬುಧವಾರ ಸೂರ್ಯ ಅಸ್ತ ಆದ ನಂತರ ಹೊಸ್ತಿಲ ಬಳಿ ಎರಡು ದೀಪ ಇಟ್ಟು, ಆಮೇಲೆ ದೇವರ ಮನೆಗೆ ಬಂದು ಈ ಥರದೊಂದು ಹಣತೆ ತಗೊಂಡು, ಆ ಹಣತೆಗೆ ಏನು ಮಾಡಿ ಅಂತ ಹೇಳಿದ್ರೆ ಮೂರು ಏಲಕ್ಕಿ, ಆಯಿತಾ? ಮೂರು ಏಲಕ್ಕಿ ನಾನಿಲ್ಲಿ ನೋಡಿ ತೋರಿಸ್ತೇನೆ. ಮೂರು ಏಲಕ್ಕಿಯನ್ನು ಈ ಹಣತೆಗೆ ನೋಡಿ ಈ ಥರ ಮೂರು ಏಲಕ್ಕಿಯನ್ನು ಹಾಕಬೇಕು. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ, ನಾನಿದು ಬುಧವಾರ ಆಗಿರೋದು ಮಾಡೋದಕ್ಕಿರೋ ಇರುವ ಕಾರಣಕ್ಕೆ ನಾನು ಇದಕ್ಕೆ ಲವಂಗ ಹಾಕಿ ತೋರಿಸ್ತಾ ಇಲ್ಲ, ಆಯಿತಾ? ನಾನು ಬುಧವಾರ ಮಾಡ್ತೇನೆ, ನೀವು ಬುಧವಾರ ಮಾಡುವವರು ಏನು ಮಾಡಬೇಕು ಅಂತ ಹೇಳಿದರೆ ಮೂರು ಏಲಕ್ಕಿ ಜೊತೆಗೆ ಮೂರು ಲವಂಗವನ್ನು ಕೂಡ ಸೇರಿಸಬೇಕು. ನೆನ್ಪಿಟ್ಕೊಳ್ಳಿ, ಮೂರು ಏಲಕ್ಕಿ ಮೂರು ಲವಂಗ. ಆಮೇಲೆ ಇದಕ್ಕೆ ಒಂದು ಕರ್ಪೂರ, ಆಯಿತಾ? ಒಂದು ಕರ್ಪೂರ ನೆನ್ಪಿಟ್ಕೊಳ್ಳಿ, ಮೂರು ಏಲಕ್ಕಿ ಮೂರು ಲವಂಗ ಒಂದು ಕರ್ಪೂರ. ಕರ್ಪೂರ ಒಂದಕ್ಕಿಂತ ಜಾಸ್ತಿ ಯೂಸ್ ಮಾಡಬೇಡಿ, ಇದು ಸ್ವಲ್ಪ ಅಷ್ಟು ಒಳ್ಳೆಯದಿಲ್ಲ ಕರ್ಪೂರ, ಆಯಿತಾ? ನಾನು ತಗೊಂಡಿದ್ದು ಸ್ವಲ್ಪ ಹೊಗೆ ಎಲ್ಲ ಜಾಸ್ತಿ ಬರ್ತದೆ. ನೀವು ಒಳ್ಳೆ ಕರ್ಪೂರವನ್ನು ಬೇಕಾದರೆ ತಗೊಳ್ಳಿ, ಇಲ್ಲಾಂದರೆ ಪಚ್ಚ ಕರ್ಪೂರ ಬರ್ತದೆ ನೋಡಿ, ಅದಾದರೂ ಕೂಡ ಪರವಾಗಿಲ್ಲ. ಇದು ಅಷ್ಟು ಒಳ್ಳೆಯದಿಲ್ಲ, ಹೊಗೆ ಜಾಸ್ತಿ ಬರೋದ ಕಾರಣಕ್ಕೆ, ಅಂದರೆ ಕಪ್ಪು ಹೊಗೆ ಬರ್ತದೆ, ಆ ಕಾರಣಕ್ಕೆ ನೀವು ತಗೊಳ್ಳುವಾಗ ಒಳ್ಳೆಯದೇ ತಗೊಳ್ಳಿ. ನಾನು ಅಂದರೆ ಇದನ್ನು ತಗೊಂಡಿದ್ದೇನೆ ನೋಡಿ, ಇದು ತಗೊಂಡಿದ್ದೇನೆ, ಅಷ್ಟು ಒಳ್ಳೆಯದಿಲ್ಲ, ಆಯಿತಾ? ಕಪ್ಪು ಹೊಗೆ ಬರ್ತದೆ, ಈ ಥರದ್ದು ತಗೊಳ್ಳಿಕ್ಕೆ ಹೋಗಬೇಡಿ. ನಾನು ಇವಾಗ ವಿಡಿಯೋದಲ್ಲಿ ತೋರಿಸ್ತೇನೆ ನೋಡಿ. ಆಮೇಲೆ ಏನು ಮಾಡಿ ಅಂತ ಹೇಳಿದ್ರೆ, ಇದರ ಮೇಲೆ ಒಂದು ಕರ್ಪೂರವನ್ನು ಇಟ್ಟುಂಟಲ್ಲ, ಒಂದು ಒಂದೇ ಕರ್ಪೂರವನ್ನು ಇಟ್ಟು ಇದನ್ನು ತಗೊಂಡು ಹೋಗಿ ನೀವು ಲಕ್ಷ್ಮಿಯ ಎದುರುಗಡೆ, ಆಯಿತಾ, ಲಕ್ಷ್ಮೀ ದೇವಿಯ ಎದುರುಗಡೆ, ಫೋಟೋದ ಎದುರುಗಡೆ, ಫೋಟೋ ಇದ್ದರೆ ಫೋಟೋ, ಅಥವಾ ನಿಮ್ಮ ಮನೆಯಲ್ಲಿ ಪುಟ್ಟ ವಿಗ್ರಹ ಉಂಟು ಅಂತ ಹೇಳ್ಕೊಂಡಾದರೆ ವಿಗ್ರಹ, ದೇವರ ಮನೆಯಲ್ಲಿ ಇದನ್ನು ಇಡಬೇಕು, ಆಯಿತಾ? ಇದನ್ನು ದೇವರ ಮನೆಯಲ್ಲಿ ಇಟ್ಟು ನಿಮಗೆ ಏನೆಲ್ಲ ತೊಂದರೆ ಉಂಟು ನೋಡಿ, ಅಂದರೆ ನಿಮಗೆ ಹಣಕಾಸಿನ ಸಮಸ್ಯೆ ಇರ್ಬೋದು, ಅಥವಾ ನಿಮಗೆ ಯಾರಿಗೂ ಹಣ ಕೊಟ್ಟಿದ್ದೆಲ್ಲ ಉಂಟಲ್ಲ, ಅದೆಲ್ಲ ನೀವು ಅದನ್ನು ಹೇಳ್ಕೊಳ್ಬೇಕು, ಆಯಿತಾ? ನನಗೆ ಈ ಥರದ್ದು, ನಾನು ಒಬ್ಬರಿಗೆ ಹಣ ಕೊಟ್ಟಿದ್ದೇನೆ, ಅವರು ನನಗೆ ಮೋಸ ಮಾಡಿದರು, ಹಣ ವಾಪಸ್ ಬರಲಿಲ್ಲ, ಆ ಥರ ಏನಿದ್ರೂ ಕೂಡ ನೀವು ಇದ್ರ ಹತ್ರ ಹೇಳ್ಕೊಂಡು ಆಮೇಲೆ ಇದನ್ನು ಬೆಳಗಬೇಕು ಆಯಿತಾ. ಇದು ನೋಡಿ ಈ ಥರ ಹಚ್ಚಬೇಕು. ಇದು ಹಚ್ಚಿದ ನಂತರ ಏನಾಗಬೇಕು ಅಂತ ಹೇಳಿದ್ರೆ, ನೀವು ಹಾಕಿರುವ ಕರ್ಪೂರ ಉಂಟಲ್ಲ, ಕರ್ಪೂರದಲ್ಲಿ ಏಲಕ್ಕಿ ಮತ್ತು ಲವಂಗ, ಮೂರು ಏಲಕ್ಕಿ ಮೂರು ಲವಂಗ ಅದೆಲ್ಲದೂ ಕೂಡ ಇದರಲ್ಲಿ ಸುಟ್ಟು ಹೋಗಬೇಕು ಆಯಿತಾ. ಅಷ್ಟು ತನಕ ನೀವು ಅದನ್ನು ದೇವರ ಮನೆಯಲ್ಲೇ ಇಡಿ ಆಯಿತಾ. ದೇವರ ಮನೆಯಲ್ಲಿ ಇಟ್ಟಾದ ನಂತರ ಇದೆಲ್ಲ ಸುಟ್ಟು ಹೋಗ್ತಲ್ಲ, ಅದರಲ್ಲಿ ಸ್ವಲ್ಪ ಹೊಗೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಸ್ವಲ್ಪವೇ ಸ್ವಲ್ಪ ಹಸುವಿನ ತುಪ್ಪ ಆಯಿತಾ, ಹಸುವಿನ ತುಪ್ಪ ಸ್ವಲ್ಪ ಹಾಕಿದರೆ ಏನಾಗುತ್ತೆ ಅಂತ ಹೇಳಿದ್ರೆ ಪುನಃ ಹೊಗೆ ಬರುತ್ತಲ್ಲ. ಆಮೇಲೆ ಏನು ಮಾಡಿ ಅಂತ ಹೇಳಿದ್ರೆ, ಆ ಹೊಗೆಯನ್ನು ನೀವೇನು ಮಾಡಬೇಕು, ಫಸ್ಟ್ ದೇವರ ಮನೆಗೆ ಎಲ್ಲ ತೋರಿಸಿ, ಆಮೇಲೆ ಪ್ರತಿಯೊಂದು ರೂಮ್ ರೂಮಲ್ಲಿ ತೋರಿಸಿ, ಅಂದರೆ ನಿಮ್ಮ ಮನೆಯಲ್ಲಿ ಎಷ್ಟು ಕೋಣೆಗಳುಂಟು ನೋಡಿ ಅಷ್ಟು ಕೋಣೆಗಳನ್ನೆಲ್ಲ ತೋರಿಸಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಇದನ್ನು ನಿಮ್ಮ ಮನೆಯ ಮೇಯ್ನ್ ಡೋರ್ ಉಂಟಲ್ಲ, ಮೇಯ್ನ್ ಡೋರ್ ಮಧ್ಯದಲ್ಲಿ ಇದನ್ನು ಹಾಕಬೇಕು ಆಯಿತಾ. ಅಂದರೆ ನೀವು ಆರತಿ ಮಾಡುವವರಿಗೆಲ್ಲ ಗೊತ್ತಿರ್ತದೆ, ದೇವರಿಗೆ ಕರ್ಪೂರದ ಆರತಿ ಮಾಡ್ತಾರೆ ನೋಡಿ, ಕೊನೆಯಲ್ಲಿ ತಗೊಂಡು ಹೋಗಿ ಮೇಯ್ನ್ ಡೋರ್ ಹತ್ರ ಹೋಗಿ ಇಡ್ತಾರೆ ಆಯಿತಾ. ಅದೇ ರೀತಿಯಲ್ಲಿ ಇದನ್ನು ಕೂಡ ಅಂದರೆ ಫುಲ್ ಇದಾದ ನಂತರ ಅದು ಮಸಿ ಆಗ್ತದೆ ಆಯಿತಾ, ಮಸಿ ಬೂದಿ ಬೂದಿ ಆಗ್ತದೆ. ಆ ಬೂದಿಯನ್ನು ತಗೊಂಡೋಗಿ ಮೇನ್ ಡೋರ್ ಹತ್ರ ಹಚ್ ಇಟ್ಟು ಹಾಕಿ, ಆಮೇಲೆ ಸ್ವಲ್ಪ ಬೂದಿಯನ್ನು ತಗೊಂಡುಂಟಲ್ಲ ನಿಮ್ಮ ಮನೆ ಮಂದಿಯವರೆಲ್ಲ, ಅಂದರೆ ಅದು ಗಂಧದ ರೂಪದಲ್ಲಿ ಆಯಿತಾ, ಮನೆ ಮಂದಿಯವರೆಲ್ಲರೂ ಅದನ್ನು ಸ್ವಲ್ಪ ಹಾಕ್ಕೊಳ್ಳಿ ಆಯಿತಾ. ತುಪ್ಪ ಬೆರೆಸಿರೋದ್ರಿಂದ ನಿಮಗೆ ಸೇಮ್ ನೋಡಲಿಕ್ಕೆ ಕೊರಗಜ್ಜನ ಕರಿಗಂಧ ಉಂಟಲ್ಲ ಅದೇ ರೀತಿಯಲ್ಲಿ ಕಾಣಿಸ್ತದೆ. ಅದನ್ನು ಮತ್ತೆ ಸ್ವಲ್ಪವನ್ನು ಏನು ಮಾಡಿ ಅಂತ ಹೇಳಿದ್ರೆ ನಿಮ್ಮ ಮೇನ್ ಡೋರ್ಗೆ ಹಚ್ಚಿ ಆಯಿತಾ. ಮೇನ್ ಡೋರ್ ಉಂಟಲ್ಲ ಅದಕ್ಕೆ ಹಚ್ಚಿ. ಹೀಗೆ ನೀವು ಪ್ರತಿ ಬುಧವಾರ ಬುಧವಾರ ಮಾಡ್ತಾ ಬನ್ನಿ ನೋಡಿ. ಆವಾಗ ನೋಡಿ ನಿಮಗೆ ಹಣಕಾಸಿನ ಸಮಸ್ಯೆ ಏನಾದರೂ ಇದ್ದರೆ ಉಂಟಲ್ಲ, ಇದರಿಂದ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸರಿ ಆಗ್ತದೆ. ನೀವು ಸಾಲ ಕೊಟ್ಟ ಹಣ ಕೂಡ ಹಿಂತಿರುಗಿ ಬರ್ತದೆ ಆಯಿತಾ. ಇದರಲ್ಲಿ ಹೇಳಬೇಕು, ನೀವು ಯಾರೇ ಯಾರ ಇದು ಸಾಲ ಕೊಟ್ಟಿದ್ರು ನೋಡಿ ಅವರ ಹೆಸರನ್ನು ಹೇಳಿದರೆ ಅದು ಹೇಳ್ತಾ ಇರಬೇಕು ಆಯಿತಾ. ಒಂದು ಇಪ್ಪತ್ತೊಂದು ಸಲ ಹೇಳಿ, ನಿಮಗೆ ಯಾರಿಗಾದರೂ ಹಣ ಕೊಟ್ಟಿದ್ದು ಅವರು ವಾಪಸ್ ಕೊಡಲಿಲ್ಲ, ನಿಮಗೆ ಮೋಸ ಮಾಡ್ತಿದ್ದಾರೆ ಅಂತ ಹೇಳಿದರೆ ಇಪ್ಪತ್ತೊಂದು ಸಲ ಹೇಳಿ. ಆಮೇಲೆ ಏನು ಮಾಡಿ ಅಂತ ಹೇಳಿದ್ರೆ, ಮಾಮೂಲಿ ನೀವು ದೇವರ ಪೂಜೆ ಮಾಡ್ತೀರಿ ನೋಡಿ, ಆ ಪೂಜೆಯನ್ನು ಮಾಡ್ಬೋದು. ಆದರೆ ಫಸ್ಟು ಅಂದರೆ ಫಸ್ಟು ನೀವು ಇದನ್ನು ಮಾಡಿ ಆಮೇಲೆ ದೇವರ ಪೂಜೆ ಮಾಮೂಲಿ ಸಾಯಂಕಾಲ ಹೊತ್ತಿನಲ್ಲಿ ಯಾವ ರೀತಿಯಲ್ಲಿ ನೀವು ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡ್ತೀರಿ ನೋಡಿ, ಅದೇ ರೀತಿಯಲ್ಲಿ ಪೂಜೆ ಮಾಡೋದು. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ಹಣಕಾಸಿನ ಸಮಸ್ಯೆ ಇರುವುದು ಅಥವಾ ಸಾಲದ ಸಮಸ್ಯೆ ಇದೆ ಅಥವಾ ನಿಮಗೆ ಕೊಟ್ಟ ಹಣ ವಾಪಸ್ ಬರಲಿಲ್ಲ ಅಂತ ಹೇಳಿದರೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇದನ್ನು ಪ್ರತಿ ಬುಧವಾರ ಪ್ರತಿಯೊಬ್ಬರು ಕೂಡ ಮಾಡಿ ಆಯಿತಾ. ಆವಾಗ ಹಣದ ಸಮಸ್ಯೆ ಆಯಿತಾ, ತುಂಬ ಹಣದ ಸಮಸ್ಯೆ ಇರ್ತದೆ ನೋಡಿ, ಆ ಹಣದ ಸಮಸ್ಯೆ ಪರಿಹಾರ ಆಗ್ತದೆ. ನೀವು ಕೊಟ್ಟ ಹಣ, ಸಾಲದ ಹಣವನ್ನು ಕೂಡ ಅವರಿಗೆ ಮನಸ್ಸು ಬರ್ತದೆ. ಅಂದರೆ ನೀವು ಯಾರಿಗೆ ಹಣ ಕೊಟ್ಟಿದ್ದೀರ ನೋಡಿ ಅವರಿಗೆ ಮನಸ್ಸು ಬರ್ತದೆ, ಅವರು ಕಷ್ಟದ ಸಮಯದಲ್ಲಿ ನಮಗೆ ಹಣವನ್ನು ಸಾಲವಾಗಿ ಕೊಟ್ಟಿದ್ದಾರೆ, ಅದನ್ನು ಅವರಿಗೆ ವಾಪಸ್ ಹಿಂತಿರುಗಿಸಬೇಕು ಅಂತ ಹೇಳ್ಕೊಂಡು ಮನಸ್ಸು ಬರ್ತದೆ. ಇದನ್ನು ಮಾಡಿ ನೋಡಿ, ಇದರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರ್ತದೆ ಅಂತ ಹೇಳ್ಕೊಂಡು ನಾನು ಹೇಳ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.